ಈ ಸಮುದಾಯಗಳಿಗೆ ಎಲ್ಲೋ ಒಂದು ಕಡೆ ವೈಜ್ಞಾನಿಕವಾಗಿರುವಂತಹ ಚರ್ಚೆಗಳಾಗದೆ, ವೈಜ್ಞಾನಿಕವಾಗಿರುವಂತಹ ಸಕಾರಣಗಳನ್ನು ನೀಡದೆ ಏಕಾಏಕಿ ತೀರ್ಮಾನ ಮಾಡಿದೆ ಅಂತೇಳಿ ಅಂದಿನ ಸಮುದಾಯ ಚುನಾವಣೆ ಪೂರ್ವದಲ್ಲಿ ಅಂದಿನ ಸರ್ಕಾರವನ್ನು ಹಟಾವೋ, ಬೋವಿ ಬಂಜಾರ ಕೊರಮ ಕೊರಚ ಸಮಾಜ ಬಚಾವೋ ಎನ್ನುವಂಥ ಆಂದೋಲನದ ಮೂಲಕ ಪ್ರಸ್ತುತ ಸರ್ಕಾರಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಚುನಾವಣೆಯ ಪೂರ್ವದಲ್ಲೇ ಪ್ರಾರಂಭ ಆಗಿ ಚುನಾವಣೆಯಲ್ಲಿ ಲಾಭವನ್ನು ಸರ್ಕಾರವನ್ನು ಪಡ್ಕೊಂಡಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಸರ್ಕಾರ ಸರ್ಕಾರದ ಗೆದ್ದಂತಹ ಶಾಸಕರುಗಳ ಆದಿಯಾಗಿ ಅಂದಿನ ಸರ್ಕಾರದ ನಲವತ್ತೆರಡು ಜನ ಶಾಸಕರು, ಕನಿಷ್ಠ ನಲವತ್ತೆರಡು ಜನ ಶಾಸಕರು ಮುಕ್ತವಾಗಿ ಮತ್ತು ಮಾಧ್ಯಮದ ಮೂಲಕವಾಗಿ ನಾವು ಸೋಲಲಿಕ್ಕೆ ಇದೇ ವಿಚಾರ ಕಾರಣ, ಬೋವಿ ಬಂಜಾರ ಕೊರಮ ಕೊರಚ ಸಮುದಾಯಗಳು ಒಗ್ಗಟ್ಟಾಗಿ ನಮ್ಮನ್ನು ನಿರ್ಲಕ್ಷ್ಯವನ್ನು ಮಾಡಿದರು, ನಮ್ಮನ್ನು ಪದವಿಯಿಂದ ಕೆಳಗಿಳಿಸಿದ್ರು ಅನ್ನುವಂಥದ್ದನ್ನು ನೇರವಾಗಿ ತಮ್ಮ ಸೋಲನ್ನು ಯಾರು ಕಾರಣ ಅನ್ನುವಂಥದ್ದನ್ನು ಒಪ್ಕೊಂಡಿರುವಂತಹದ್ದು. ಅರ್ಥಾತ್ ಇವತ್ತಿನ ಸರ್ಕಾರಕ್ಕೆ ಯಾರು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಿದಾರೋ ಅವರ ಶಕ್ತಿನ ಕುಂದಿಸುವಂಥ ಕೆಲಸ ಸರ್ಕಾರ ಇವತ್ತು ಮಾಡಬಾರ್ದು, ಅಂತಹ ವರದಿಯನ್ನು ಸರಿಯಾಗಿ ಪರಿಶೀಲಿಸಬೇಕು ಅನ್ನೋಂಥ ವಿಚಾರವನ್ನು ನಾವು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಾಲ್ಕರಿಂದ ಐದು ಗುಂಪುಗಳಾಗಿರುವಂತಹದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ.